Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಬುಧವಾರದ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನನಗೆ ಏನು ಅನ್ನಿಸ್ತಿದೆ ಗೊತ್ತಾ? ನಿಜವಾಗ್ಲೂ ನಗು ಬರ್ತಾ ಇದೆ. ಯಾಕೆ ಅಂತಂದರೆ ರಿಷಾ ಗೌಡ ಅವರು ಈ ವೀಕಲ್ಲಿ ನಾಮಿನೇಷನಲ್ಲಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತು ರಿಷಾ ಗೌಡ ಅವರು ನಾಮಿನೇಷನಲ್ಲಿದ್ದಾರೆ ಈ ವಾರ ಅಂತೇಳಿ. ಹಾಗಾಗಿ ಬೇಕು ಬೇಕಂತಲೇ ರಿಷಾ ಗೌಡ ಓಕೆ ನಾವು ಏನಾದರೂ ಮಾಡಬೇಕು ಅಂತೇಳಿ ಕಂಟೆಂಟ್ ಕೊಡ್ತೀನಿ, ನಾನು ಏನೋ ಮಾಡ್ತೀನಿ ಅಂತೇಳಿ ಬೇಕು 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 ಅಂತಲೇ ಆಯಿತಾ ಜಗಳಗಳನ್ನ ಅವರೇ ತೆಗಿತಾ ಇದ್ದಾರೆ. ಮೊನ್ನೆ ರಕ್ಷಿತಾ ವಿಷಯದಲ್ಲೂ ಆಗಿದ್ದು ಅದೇನೆ. ಮೊನ್ನೆ ರಕ್ಷಿತಾ ವಿಷಯದಲ್ಲೂ ಕೂಡ ರಿಷಾ ಗೌಡ ಏನು ರಕ್ಷಿತನ ಜೊತೆ ಸೋಲ್ತಾರಲ್ಲ, ಸೋತಾಗ ಸೋಲನ್ನ ಒಪ್ಕೊಳಕ್ಕಾಗದೆ ಏನೇನೋ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು ರಕ್ಷಿತನ ಬಗ್ಗೆ, ಆಯಿತಾ? ಏನೇನೋ ಹೇಳಕ್ಕೆ ಸ್ಟಾರ್ಟ್ ಮಾಡಿದರು ರಿಷಾ ಗೌಡ. ಅಂದರೆ ರಿಷಾ ಗೌಡನಿಗೆ ಓಕೆ ನಾನು ನಾಮಿನೇಷನ್ನಲ್ಲಿದ್ದೀನಿ, ಓಕೆ ನಾನು ಈ ವೀಕ್ ನಾಮಿನೇಟ್ ಆಗಿದ್ದೀನಿ, ನಾನು ಎಲ್ಲಿ ಎಲಿಮಿನೇಟ್ ಆಗ್ತೀನೋ ಅನ್ನೋ ಭಯದಲ್ಲಿ ರಿಷಾ ಗೌಡ ಆಯಿತಾ ಅವರೇ ಏನೇನೋ ಕ್ರಿಯೇಟ್ ಮಾಡ್ತಾಯಿದ್ದಾರೆ ವಿಷಯಗಳನ್ನ. ರಕ್ಷಿತನ ಬಗ್ಗೆ ಕನ್ನಡ ಬರಲ್ಲ ಅಂತೇಳಿ ಏನೇನೋ ಒಂದೊಂದು ಕ್ರಿಯೇಟ್ ಮಾಡಿದರು, ಅದು ವರ್ಕೌಟ್ ಆಗಲಿಲ್ಲ ರಿಷಾ ಗೌಡನ್ಗೆ. ನಿನ್ನೆ ರಘು ಅವ್ರ ಜೊತೆ ಏನೇನೋ ಮಾಡೋಕ್ಕೆ ನೋಡಿದ್ರು ಆಯಿತಾ, ಅದು ಕೂಡ ರಿಷಾ ಗೌಡನ್ಗೆ ವರ್ಕೌಟ್ ಆಗಲಿಲ್ಲ ಆಯಿತಾ. ರಿಷಾ ಗೌಡ ಯಾರ್ಯಾರಿಗೆಲ್ಲ ಬಂದ್ಕಿಂತ ಬಕೆಟ್ ಹಿಡಿದ್ರು ಅಂತ ನಾನು ಒಂದು ಸಿಂಪಲ್ಲಾಗಿ ನಿಮಗೆ ಹೇಳ್ತೀನಿ. ಫಸ್ಟು ರಿಷಾ ಗೌಡ ಬಕೆಟ್ ಹಿಡ್ದಿದ್ದೆ ಗಿಲ್ಲಿ ನಟನ್ಗೆ. ಏನು ಇವತ್ತು ಬಕೆಟ್ ಬಗ್ಗೆ ಮಾತಾಡ್ತಿದಾರಲ್ವ ರಿಷಾ ಗೌಡ, ರಿಷಾ ಗೌಡ ಫಸ್ಟು ಬಕೆಟ್ ಹಿಡ್ದಿದ್ದೆ ಗಿಲ್ಲಿ ನಟನ್ಗೆ. ಅದಾದ ನಂತರ ಚಂದ್ರಪ್ರಭುಗೆ. ಅವರಿಬ್ಬರ ಹತ್ರನೂ ಏನೂ ವರ್ಕೌಟ್ ಆಗಲಿಲ್ಲ. ಅಂದರೆ ಗಿಲ್ಲಿ ನಟ ಮತ್ತು ಚಂದ್ರಪ್ರಭಾ ಹತ್ರ ಏನೂ ವರ್ಕೌಟ್ ಆಗಲಿಲ್ಲ ಅಂತ ಯಾವಾಗ ರಿಷಾ ಗೌಡನಿಗೆ ಗೊತ್ತಾಗುತ್ತೆ, ಆಮೇಲೆ ಅವ್ರು ಬಕೆಟ್ ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಜಾನ್ವಿಗೆ, ಆಯಿತಾ. ಅದಾದ ನಂತರ ಅಶ್ವಿನಿ ಗೌಡಗೆ, ಈಗ ರಾಶಿಕಾಗೆ ಬಕೆಟ್ ಹಿಡಿತಾ ಇದ್ದಾರೆ. ಆಲ್ಮೋಸ್ಟ್ ಆಯಿತಾ ರಿಷಾ ಗೌಡ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರಿಗೂ ಬಕೆಟ್ ಹಿಡ್ದಿದ್ದಾರೆ. ಬಕೆಟ್ ಅಲ್ಲ, ಸಿಂಟ್ಯಾಂಕೆ ಹಿಡ್ದಿದ್ದಾರೆ ಅಂತಲೇ ಹೇಳ್ಬೋದು. ರಿಷಾ ಗೌಡ ಹೆಂಗೆ ಅಂತಂದರೆ ಬಿಗ್ ಬಾಸ್ ಮನೇಲಿರೋಕ್ಕೆ ಎಲ್ಲರ ಹತ್ರನೂ ಬಕೆಟ್ ಹಿಡ್ಕೊಂಡು ಎಲ್ಲರನ್ನೂ ಒಂದು ರೌಂಡ್ ಬಂದರು. ಎಲ್ಲೂ ಕೂಡ ಆಯಿತಾ ರಿಷಾ ಗೌಡನ್ನ ಯಾರೂ ಕೂಡ ಆಯಿತಾ ತಲೆ ಕೆಡಿಸ್ಕೊಳ್ಳಿಲ್ಲ. ಹಾಗಾಗಿ ಈಗ ರಿಷಾ ಗೌಡಂದು ಕಣ್ಣು ಯಾರ ಮೇಲೆ ಬಿದ್ದಿದೆ ಅಂತಂದರೆ ನಮ್ಮ ಗಿಲ್ಲಿ ನಟ ಮತ್ತು ಕಾವ್ಯನ್ನ ದೂರ ಮಾಡಬೇಕು ಹೇಗಾದರೂ ಮಾಡಿ ಅಂತೇಳಿ ಈಗ ನಮ್ಮ ರಿಷಾ ಗೌಡನ ಕಣ್ಣು ಗಿಲ್ಲಿ ನಟ ಮತ್ತು ಕಾವ್ಯನ ಮೇಲೆ ಬಿದ್ದಿದೆ ಅಂತಲೇ ಹೇಳ್ಬೋದು. ಈ ಪ್ರೋಮೋ ನೋಡಿದಾಗ ನಾನು ಬಿದ್ದು ಬಿದ್ದು ನಕ್ಕಿದ್ದೀನಿ. ಏನು ಗೊತ್ತಾ, ಪಾಪ ನಮ್ಮ ಗಿಲ್ಲಿ ನಟ ಏನು ಮಾಡ್ತಾರೆ, ಕಾವ್ಯನ್ಗೆ ಸುಮ್ಮನೆ ಚುಡಾಯಿಸ್ತಾ ಇರ್ತಾರೆ. ಏ ಕಾವ್ಯ ಒಂದ್ಸರಿ ಮಾತು ಬಿಟ್ಟರೆ ಅವಳು ಮಾತಾಡಲ್ಲ, ಅವಳು ಮುಗೀತು ಹಾಗೆ ಹೀಗೆ ಅಂತ. ನಿಮ್ಗೆ ಗೊತ್ತು ಕಾವ್ಯ ಗಿಲ್ಲಿ ನಟ ನೀವು ಲೈವ್ ನೋಡಿದ್ರೆ ನಿಮ್ಗೆ ಗೊತ್ತು ಎಷ್ಟು ಸರಿ ಜಗಳ ಮಾಡ್ತಾರೆ, ಎಷ್ಟು ಸರಿ ಒಂದಾಗ್ತಾರೆ. ಅವರಿಬ್ಬರ ಒಂದು ಆ ಕೆಮಿಸ್ಟ್ರಿ, ಆ ಬಾಂಡಿಂಗ್ ಸೂಪರ್ ಆಗಿದೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಅದು ಕಾವ್ಯಗೂ ಕೂಡ ಅಷ್ಟು ಮೆಚುರಿಟಿ ಇದೆ ಆಯಿತಾ. ಕಾವ್ಯ ಯಾರೇ ಏನೇ ಹೇಳಿದ್ರು ತಲೆ ಕೆಡಿಸ್ಕೊಳಲ್ಲ. ಆದರೆ ಏನೋ ಕಾಮಿಡಿ ಮಾಡ್ತಾ ಇರ್ತಾರೆ ನಮ್ಮ ಗಿಲ್ಲಿ ನಟ ಬೆಡ್ ಮೇಲೆ ಮಲ್ಕೊಂಡು ಕಾವ್ಯಂಗೆ. ಇದ್ದಕ್ಕಿದ್ದಂತೆ ಸ್ಟಾರ್ಟ್ ಆದಂತಹ ನಮ್ಮ ರಿಷಾ ಗೌಡ ಆಯಿತಾ ನೀನು ಕಾವ್ಯನಿಗೆ ಬಕೆಟ್ ಹಿಡಿತಿದ್ಯಾ ಗಿಲ್ಲಿ, ಹಾಗೆ ಹೀಗೆ ಅಂತ ಏನು. ಆಮೇಲೆ ಇದೆಂಥದ್ದು ಕಾವ್ಯನ ಇಟ್ಕೊಂಡು ನೀನು ಗೇಮ್ ಆಡ್ತಾ ಇದೀಯ, ನೀನು ಕಾವ್ಯಗೆ ಬಕೆಟ್ ಹಿಡಿತೀಯ ಗಿಲ್ಲಿ, ಹಾಗೆ ಹೀಗೆ ಯಾವಾಗ ನೋಡಿದ್ರು ಕಾವು ಕಾವು ಅಂತಲೇ ಇರ್ತೀಯ, ನಿನಗೆ ಕಾವ್ಯನ ಬಿಟ್ಟರೆ ಬೇರೆ ಏನೂ ಇಲ್ವಾ? ಸುಮ್ಮ ಸುಮ್ಕೆ ನನಗೆ ಅನಿಸುತ್ತೆ ರಿಷಾ ಗೌಡನ್ಗೆ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಏನಾದರೂ ತಲೆಗಿಲೆ ಕೆಡ್ತಾ ಅಂತ. ಮೋಸ್ಟ್ಲಿ ತಲೆ ಕೆಟ್ಟಿದ್ರು ಕೆಟ್ಟಿರ್ಬೋದು. ಫಸ್ಟ್ ರಿಷಾ ಗೌಡನ್ನೇ ನಾನು ಎಲಿಮಿನೇಟ್ ಮಾಡಿಬಿಡಿ ಅಂತೀನಿ. ಯಾಕೆ ಗೊತ್ತಾ, ರಿಷಾ ಗೌಡ ಎಲ್ಲರಿಗೂ ಬಕೆಟ್ ಅಲ್ಲ ಸಿಂಟ್ಯಾಕ್ನ ಹಿಡಿತಾ ಇದ್ದಾರೆ ಅವರು, ಎಲ್ಲೂ ವರ್ಕೌಟ್ ಆಗ್ತಾಯಿಲ್ಲ. ಈಗ ಗಿಲ್ಲಿ ನಟನ ಮೇಲೆ ಬಿದ್ದಿದ್ದಾರೆ. ಗಿಲ್ಲಿ ನಟ ಕಾವ್ಯನ ಮೇಲೆ, ಕಾವ್ಯ ಎಲ್ಲ ರಿಷಾ ಗೌಡ ಅವ್ರನ್ನ ತಲೆನೇ ಕೆಡಿಸ್ಕೊಳಲ್ಲ. ಕಾವ್ಯನಿಗೆ ಗೊತ್ತು ರಿಷಾ ಗೌಡನ ಬುದ್ಧಿ ಏನು ಅನ್ನೋದು, ಹಂಗಾಗಿ ಕಾವ್ಯ ರಿಷಾ ಗೌಡನ ಬಗ್ಗೆ ತಲೆನೇ ಕೆಡಿಸ್ಕೊಳಲ್ಲ. ಗಿಲ್ಲಿ ನಟ ಅದಕ್ಕೆ ಹೇಳ್ತಾರೆ, ಆಯಿತಾ, ನೀನು ಬಿಗ್ ಬಾಸ್ ಮನೆಗೆ ಬಂದಾಗಲೇ ಗೊತ್ತಾಯ್ತು ನೀನೊಂದು ದೊಡ್ಡ ಕಾಮಿಡಿ ಪೀಸ್ ಅಂತ. ರಿಷಾ ಗೌಡನಿಗೆ ಓಪನ್ ಆಗಿ ಹೇಳ್ತಾರೆ ಗಿಲ್ಲಿ ನಟ, ನೀನೊಂದು ದೊಡ್ಡ ಕಾಮಿಡಿ ಪೀಸ್, ನೀನು ಬಿಗ್ ಬಾಸ್ ಮನೆಗೆ ಕಾಲಿಟ್ಟಾಗಲೇ ಗೊತ್ತಾಯಿತು ನೀನೊಂದು ದೊಡ್ಡ ಕಾಮಿಡಿ ಪೀಸ್ ಅಂತ. ಅಂದರೆ ರಿಷಾ ಗೌಡ ಏನೋ ಅವತ್ತು ಬಿಗ್ ಬಾಸ್ ಮನೆಗೆ ಬಂದಿದ್ದ ದಿನ ಎಂಟ್ರಿ ಕೊಟ್ಟಿದ್ದೇನಿತ್ತು, ನಾನು ಓ ಸೂಪರು ಏನೋ ಒಂದು ಕ್ರಿಯೇಟ್ ಮಾಡ್ತಾರೆ ಅಂದ್ಕೊಂಡಿದ್ದೆ. ಪಕ್ಕಾ ಡಮ್ಮಿ ಪೀಸು. ಗಿಲ್ಲಿ ನಟ ಹೇಳ್ದಂಗೆ ಪಕ್ಕಾ ಫಾಮಿ ಕಾಮಿಡಿ ಪೀಸ್ ಯಾರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಅಂದರೆ ರಿಷಾ ಗೌಡ ಅಂತೀನಿ. ಡಮ್ಮಿ ಡಮ್ಮಿ ಪೀಸ್ ರಿಷಾ ಗೌಡ ಅಂತ ಹೇಳ್ತೀನಿ. ಯಾಕೆಂದರೆ ರಿಷಾ ಗೌಡನಿಗೆ ಬಕೆಟ್ ಹಿಡಿಯೋದು ಬಿಟ್ಟರೆ, ಒಬ್ಬರ ಬಗ್ಗೆ ಹಿಂದ್ಗಡೆ ಮಾತಾಡೋದು ಬಿಟ್ಟರೆ, ಗಾಸಿಪ್ ಮಾಡೋದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ರಿಷಾ ಗೌಡ ಪಕ್ಕಾ ಡಮ್ಮಿ ಪೀಸು. ನಿಜವಾಗ್ಲೂ ರಿಷಾ ಗೌಡ ಹೆಂಗೆ ಅಂದರೆ ಬೇಕು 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 ಅಂತಲೇ ನ್ಯೂ ಸೆನ್ಸನ್ನು ಕ್ರಿಯೇಟ್ ಮಾಡ್ತಾರೆ ನಿಜವಾಗ್ಲೂ, ಆಯಿತಾ, ನ್ಯೂ ಸೆನ್ಸನ್ನು ಕ್ರಿಯೇಟ್ ಮಾಡ್ತಾರೆ. ಗಿಲ್ಲಿ ನಟ ಹೇಳ್ದಂಗೆ ಕಾಮಿಡಿ ಪೀಸ್ ರಿಷಾ ಗೌಡ ಅಂತ ಹೇಳ್ತೀನಿ. ಈ ಪ್ರೋಮೋ ನೋಡಿದಾಗ ನನಗೆ ಒಂದು ಅರ್ಥ ಆಗುತ್ತೆ, ಗಿಲ್ಲಿ ನಟ ಕಾವ್ಯ ಈ ಬಾಂಡ್ ಏನಿದೆ, ಗಿಲ್ಲಿ ನಟ ಕಾವ್ಯನ ಬಗ್ಗೆ ಎಲ್ಲರಿಗೂ ಒಂದು ಜಲಸ್ಸಿದೆ. ಅವರಿಬ್ಬರು ಹಂಗೆ ಜೊತೆಗಿರೋದು, ಅವರಿಬ್ಬರು ಕ್ಲೋಸ್ ಆಗಿರೋದೇನಿದೆ ಆಯಿತಾ, ಅದು ಎಲ್ಲರಿಗೂ ಒಂದು ಜಲಸ್ಸು, ಹೊಟ್ಟೆ ಕಿಚ್ಚಿದೆ. ರಿಷಾ ಗೌಡನಿಗಂತೂ ರಕ್ಷಿತನ ಮೇಲೆ, ಗಿಲ್ಲಿ ನಟನ ಮೇಲೆ ಭಯಂಕರ ಹೊಟ್ಟೆ ಕಿಚ್ಚಿದೆ. ಅದು ರಿಷಾ ಗೌಡನ ಮಾತಲ್ಲೇ ಗೊತ್ತಾಗ್ತಾ ಇದೆ. ರಿಷಾ ಗೌಡ ನಿಜವಾಗ್ಲೂ ಎಲಿಮಿನೇಟ್ ಆದರೆ ಒಳ್ಳೇದು ಅನ್ಸುತ್ತೆ. ಈ ಪ್ರೋಮೋ ನೋಡಿದಾಗ ನಂಗೆ ಅನ್ಸುತ್ತೆ ರಿಷಾ ಗೌಡನ ಬೇಳೆ ಗಿಲ್ಲಿ ನಟನ ಹತ್ರ ಬೇಯಲ್ಲ, ಅದು ಗಿಲ್ಲಿ ನಟ ಕಾವ್ಯನ ಹತ್ರ ಅಂತೂ ರಿಷಾ ಗೌಡಂದು ಬೇಳೆ ಬೇಯಿಸೋಕ್ಕಾಗೋದೇ ಇಲ್ಲ. ಅವರಿಬ್ಬರನ್ನ ದೂರ ಮಾಡೋದು ಅಷ್ಟು ಈಸಿ ಅಲ್ಲ. ನಿಜವಾಗ್ಲೂ ರಿಷಾ ಗೌಡ ಬಿಗ್ ಬಾಸ್ ಮನೆಗೆ ಬಂದು ಕಾಮಿಡಿ ಪೀಸ್ ಆದರು ಅದು ಗಿಲ್ಲಿ ನಟನ ಮುಂದೆ ರಿಷಾ ಗೌಡನಂಥವ್ರು ಆಟ ನಡೆಯೋದೇ ಇಲ್ಲ. ನನಗನ್ಸುತ್ತೆ ನಿನ್ನ ಮುಂದೆ ಮುಂದೆ ಕಾವ್ಯಂದು ಮತ್ತು ನಮ್ಮ ಗಿಲ್ಲಿ ನಟಂದು ಒಂದು ಸ್ವಲ್ಪ ಬಾಂಡಿಂಗು ಇನ್ನೂ ಗಟ್ಟಿಯಾಗುತ್ತೆ ಅಂತ. ನಿನ್ನೆ ಯಾರಾದರೂ ಒಂದು ಅಬ್ಸರ್ವ್ ಮಾಡಿದರೆ, ಯಾವಾಗ ಅಶ್ವಿನಿ ಗೌಡನು ಮತ್ತು ನಮ್ಮ ಗಿಲ್ಲಿ ನಟನು ವಾಶ್ರೂಮ್ ಕ್ಲೀನ್ ಮಾಡೋಕೆ ಹೋಗ್ತಾರೆ, ಆಯಿತಾ. ವಾಶ್ರೂಮ್ ಕ್ಲೀನ್ ಮಾಡೋಕ್ಕೆ ಹೋದಾಗ ಅಲ್ಲಿ ಮಾತಾಡ್ತಾ ಇರ್ತಾರೆ ವಾಶ್ರೂಮಲ್ಲಿ, ಅದು ಗಿಲ್ಲಿ ನಟನು ಅಶ್ವಿನಿ ಗೌಡನು. ಯಾಕೆಂದರೆ ಅಶ್ವಿನಿ ಗೌಡಗೂ ಮತ್ತು ನಮ್ಮ ಕಾವ್ಯನಿಗೂ ಆಗಲ್ಲ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಅವರಿಬ್ಬರು. ಅಂದರೆ ಅಶ್ವಿನಿ ಗೌಡನಿಗೆ ನಮ್ಮ ಕಾವ್ಯ ಉಪ್ಪು ಕೂಡ ಹಾಕಲ್ಲ, ಕೇರು ಮಾಡಲ್ಲ. ಹಂಗಾಗಿ ಅಶ್ವಿನಿ ಗೌಡಗೂ ಕಾವ್ಯಗೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಹಂಗಾಗಿ ಕಾವ್ಯನಿಗೆ ಸ್ವಲ್ಪ ಜಲಸ್ಸಾಯಿತು ಅಶ್ವಿನಿ ಗೌಡನ ಹತ್ರ ಗಿಲ್ಲಿ ನಟ ಮಾತಾಡ್ತಾ ಇದ್ದಿದ್ದು, ಫನ್ ಮಾಡ್ತಾ ಇದ್ದಿದ್ದು ತುಂಬ ಒಂಥರ ಜಲಸ್ಸಾಯಿತು ಕಾವ್ಯನಿಗೆ. ಹಾಗಾಗಿ ಬೋರ್ಡ್ ಮೇಲೆ ಬಂದು ಆಯಿತಾ ಅಣ್ಣ ತಂಗಿ ಅಂತ ಬರೀತಾರೆ.
ಬರ್ದಾಗ ನಮ್ಮ ಗಿಲ್ಲಿ ನಟ ಬಂದು ಅದನ್ನು ಅಳಿಸ್ಬಿಟ್ಟು ಲವರ್ಸ್ ಅಂತ ಬರೀತಾರೆ. ಅಂದರೆ ಆ ಜಲಸ್ಸಲ್ಲಿ ಕಾವ್ಯ ಬರೆದಿದ್ದು. ನಿಜವಾಗ್ಲೂ ಕಾವ್ಯ ಗಿಲ್ಲಿ ನಟನ ಅಣ್ಣನಾಗಿ ನೋಡ್ತಾ ಇಲ್ಲ, ಅದು ಇದರಲ್ಲೇ ಗೊತ್ತಾಗ್ತಾದೆ ಕಾವ್ಯನಿಗೆ ಎಷ್ಟು ಜಲಸ್ಸಿದೆ ಅಂದರೆ. ಗಿಲ್ಲಿ ನಟ ಯಾರ ಜೊತೆನೂ ಜಾಸ್ತಿ ಮಾತಾಡಿದರೆ, ಯಾರ ಜೊತೆನೂ ತುಂಬ ಕ್ಲೋಸ್ ಆದರೆ ಕಾವ್ಯನಿಗೆ ಸ್ವಲ್ಪ ಜಲಸ್ಸಿದೆ. ಅಂದರೆ ನಿಜವಾಗ್ಲೂ ಕಾವ್ಯನಿಗೆ ಗಿಲ್ಲಿ ನಟನ ಮೇಲೆ ಒಂದು ಸಾಫ್ಟ್ ಕಾರ್ನರ್ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ನಿಮ್ಗೆ ಯಾರಿಗೆ ಹಂಗೆ ಅನ್ನಿಸ್ತು ಕಮೆಂಟ್ ಮಾಡಿ. ನನ್ನ ಪ್ರೋಮೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.